ಪವಿತ್ರ ರಂಜಾನ್ ಉಪವಾಸ ಆಚರಣೆ ಕೊನೆಗೊಳಿಸೋದಕ್ಕೆ ಮುಸಲ್ಮಾನರು ಇಂದು ಬೆಳಿಗ್ಗೆ ಮಂಡ್ಯ ನಗರದ ಶಂಕರನಗರದ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ನಡೆಸಿದರು. ಈದ್ಗಾ ಮೈದಾನದಲ್ಲಿ ಮುಸಲ್ಮಾನರು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿ ಸಾಮೂಹಿಕ ಪ್ರಾರ್ಥನೆ ನಡೆಸಿದರು. ಈದ್ ಎಂಬುದು ಏಕತೆ, ಕೃತಜ್ಞತೆ ಮತ್ತು ಔದಾರ್ಯಗಳ ಹಬ್ಬ ಅಂತ ಹೇಳಲಾಗ್ತಾ ಇದ್ದು, ಇದರಂತೆ ಮುಸಲ್ಮಾನರು ರಂಜಾನ್ ತಿಂಗಳ ಉಪವಾಸದ ಫಲಕ್ಕಾಗಿ ಅಲ್ಲಾಹುವನ್ನ ಪ್ರಾರ್ಥಿಸುತ್ತಾರೆ. ಪ್ರಾರ್ಥನೆ ಮಾಡಿದ ಬಳಿಕ ಪರಸ್ಪರ ಅಪ್ಪಿಕೊಂಡು ರಂಜಾನ್ ಶುಭಾಶಯ ಕೋರಿದ ಮುಸ್ಲಿಂ ಬಾಂಧವರ ನಡುವೆ ಪುಟ್ಟ ಪುಟ್ಟ ಮಕ್ಕಳ ಸಂಭ್ರಮ ಗಮನ ಸೆಳೆಯಿತು.
ಇವೆಲ್ಲ ಹಾಕ್ಸ್ಬಿಟ್ರೆ ಹೋಲ್ಸೇಲ್
ಮುಸ್ಲಿಮರ ಪವಿತ್ರ ರಂಜಾನ್ ಆಚರಣೆ ಪ್ರಾರ್ಥನೆಯಲ್ಲಿ ಶಾಸಕ ಗಣಿಗ ರವಿಕುಮಾರ್ ಭಾಗಿಯಾಗಿ ಶುಭ ಕೋರಿದರು.
ಮುಸ್ಲಿಮರ ಪವಿತ್ರ ರಂಜಾನ್ ಆಚರಣೆ ಪ್ರಾರ್ಥನೆಯಲ್ಲಿ ಶಾಸಕ ಗಣಿಗ ರವಿಕುಮಾರ್ ಭಾಗಿಯಾಗಿ ಶುಭ ಕೋರಿದರು.
ಇವತ್ತು ಪವಿತ್ರ ರಂಜಾನ್ ಹಬ್ಬ. ಸಮಸ್ತ ನಾಡಿನ ಜನತೆಗೆ ರಂಜಾನ್ ಹಬ್ಬದ ಶುಭಾಶಯಗಳು. ನಿನ್ನೆ ಯುಗಾದಿ, ಇವತ್ತು ರಂಜಾನ್ ಎರಡು ಸೌಹಾರ್ದತೆಯಿಂದ ಬಂದಿರೋದ್ರಿಂದ ನಾವೆಲ್ಲ ಈ ದೇಶ ಸೌಹಾರ್ದತೆ, ಸಹಬಾಳ್ವೆ, ಸಮನ್ವಯದಲ್ಲಿ ಈ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇಟ್ಟು ಬದುಕ್ತಾ ಇರೋರು. ಆದ್ದರಿಂದ ರಂಜಾನ್ ಹಬ್ಬ ಎಲ್ಲ ಮುಸ್ಲಿಂ ಬಾಂಧವರು ಮತ್ತು ಹಿಂದೂ ಬಾಂಧವರು ಎಲ್ರಿಗೂ ಕೂಡ ರಂಜಾನ್ ಹಬ್ಬದ ಶುಭಾಶಯಗಳು.
ಮುಡಾ ಅಧ್ಯಕ್ಷ ನಹೀಂ ರಂಜಾನ್ ಹಬ್ಬದ ಶುಭ ಕೋರಿದ್ರು.
ಇವತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಇವತ್ತು ಪವಿತ್ರದ ದಿನ. ಇವತ್ತು ಬೆಳಗ್ಗೆಯಿಂದನೇ ಪ್ರೇಯರ್ ಕೂಡ ಹಬ್ಬದ್ದು ಶುರುವಾಗಿತ್ತು. ಎಲ್ಲ ದೇವರು ಆಯುಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ, ಈ ರಾಜ್ಯದಲ್ಲಿ ಮಳೆ ಬೆಳೆ ಎಲ್ಲ ಆಗಿ ಎಲ್ಲ ಶಾಂತಿಯಾಗಿ ಒಂದು ಬಾಳಂಥ ಜೀವನ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ.
ಈ ನಡುವೆ ವಕ್ಫ್ ಕಾಯ್ದೆ ತಿದ್ದುಪಡಿಗೆ ವಿರೋಧಿಸಿ ಕಪ್ಪು ಪಟ್ಟಿ ಧರಿಸಿ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗಿಯಾಗಿದ್ರು. ಪ್ರಾರ್ಥನೆ ಬಳಿಕ ವಕ್ಫ್ ಮಸೂದೆ ವಾಪಸ್, ಎಂಕೆ ಫೈಜಿ ಬಿಡುಗಡೆ ಕುರಿತು ಭಿತ್ತಿ ಪತ್ರವನ್ನ ಪ್ರದರ್ಶನ ಕೂಡ ಮಾಡಿದ್ರು. ರೈತ ಸಂಘ ಏಕೀಕರಣ ವತಿಯಿಂದ ಐಪಿಎಲ್ ಬೆಟ್ಟಿಂಗ್ ಆನ್ಲೈನ್ ಗೇಮ್ ವಿರೋಧಿಸಿ ಮಂಡ್ಯದ ಸಂಜಯ್ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಿದ್ರು. ಯುಗಾದಿ ಹಬ್ಬದ ಇಸ್ಪೀಟ್ ಆಡುವ ಮೂಲಕ ಅಣುಕು ಪ್ರದರ್ಶನ ಮಾಡಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
ನಿಲ್ಲಲಿ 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 ನಿಲ್ಲಲಿ. ಆನ್ಲೈನ್ ಬೆಟ್ಟಿಂಗ್ ಬಗ್ಗೆ ಗಮನ ಕೊಡದ ಸರ್ಕಾರಕ್ಕೆ, ಆನ್ಲೈನ್ ಬಗ್ಗೆ ಗಮನ ಕೊಡದ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ.
ಆಗ್ತಾ ಇರ್ತಕ್ಕಂಥ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ಜನರ ಜೀವನ ಜೊತೆ ಆಟ ಆಡುತ್ತಿರುವ ಆನ್ಲೈನ್ ಗೇಮ್ IPL betting, online ಹಾಗೂ ಬೆಟ್ಟಿಂಗ್, ಏನು ಪ್ರೌಢಶಾಲೆ ಮಕ್ಕಳ ಗಾಂಜಾ ಸೇದುತ್ತಿದ್ದರು ಮೌನ ವಹಿಸಿರ್ತಕ್ಕಂಥ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ.
ಐಪಿಎಲ್ ಬೆಟ್ಟಿಂಗ್ ಆನ್ಲೈನ್ ಗೇಮ್ನಿಂದ ಯುವಕರು ಹಾಳಾಗ್ತಾ ಇದ್ದಾರೆ. ಸರ್ಕಾರ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಆನ್ಲೈನ್ ಬೆಟ್ಟಿಂಗ್ಗೆ ಸರ್ಕಾರವೇ ಪ್ರೋತ್ಸಾಹ ನೀಡ್ತಾ ಇದೆ. ಕೂಡಲೇ ಆನ್ಲೈನ್ ಬೆಟ್ಟಿಂಗ್ ಅನ್ನು ನಿಷೇಧಿಸಬೇಕೆಂದು ಆಗ್ರಹಿಸಿದ್ರು.
ಬರಬೇಕು. ನಾವು ಇಸ್ಪೆಟ್ಟು ಕಾಲಿಡ್ಕೊಂಡು ಚಳವಳಿ ಮಾಡೋದು ಬೇಡ ಅಂತ ತೀರ್ಮಾನ ತಗೊಂಡಿದ್ದೀವಿ. ಏನು ಪೊಲೀಸ್ ವರಿಷ್ಠಾಧಿಕಾರಿಗಳು ತೀರ್ಮಾನ ತಗೊಂಡಿದ್ದಾರೆ ಈ ಜಿಲ್ಲೆಯಲ್ಲಿ ಈ ಸಾರಿ ಯುಗಾದಿ ಹಬ್ಬದಲ್ಲಿ, ಅದು ನಾವು ಸ್ವಾಗತ ಮಾಡ್ತೀವಿ. ಅದೇ ರೀತಿ ಸರ್ಕಾರಗಳು ಏನು IPL ಆಗ್ಬೋದು ಮತ್ತು ಏನು ಡ್ರಗ್ಸು ಮಾಫಿಯಾ ಶುರುವಾಗಿದೆ, ಕಾಲೇಜ್ ವಿದ್ಯಾರ್ಥಿಗಳು ಎಲ್ಲ ಅದನ್ನು ಶುರು ಮಾಡ್ಕೊಂಡು ಹೆಚ್ಚಿಗೆ ಮಾಡ್ಕೊಂಡಿದ್ದಾರೆ. ಅದನ್ನು ನೀವು ತನಿಖೆ ಮಾಡಬೇಕು. ಗೊತ್ತಾದ ತಕ್ಷಣ ಅವ್ರ ಮೇಲೆ ಕ್ರಮ ತಗೋಬೇಕು. ಎಲ್ಲಿ ಸಿಗ್ತದೆ ಇವ್ರಿಗೆಲ್ಲ, ಈ ಗಾಂಜಾದ ನೋಡ್ತಾ ಇದ್ದೀವಿ, ರಾಜ್ಯ ಮಟ್ಟದಲ್ಲೂ ಅದು ಚರ್ಚೆ ನಡೀತಾ ಇದೆ. ಇಷ್ಟು ಕೆಜಿ ಗಾಂಜಾ ಸಿಕ್ತು ಅಂತ ಅವ್ರ ಮೇಲೆ ಕ್ರಮ ತಗೋಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳುಗಳೆಲ್ಲ ಹಾಳಾಯ್ತಾ ಇದ್ದಾರೆ. ಆಮೇಲೆ ಏನು ಯುಗಾದಿ ಹಬ್ಬದಲ್ಲಿ ಮಾತ್ರ ಇಸ್ಪೇಟ್ ಆಡ್ತಾ ಇಲ್ಲ, ಪ್ರತಿ ದಿವಸನೂ ಯುಗಾದಿ ಹಬ್ಬ ನಡೀತಾ ಇದೆ ಗ್ರಾಮೀಣ ಪ್ರದೇಶದಲ್ಲಿ. ಅದು ಕೆಲವರು ಪೊಲೀಸ್ನವ್ರು ಕುಮ್ಮಕ್ಕು ಇದೆ ಅಂತ ಹೇಳ್ತಾರೆ, ಅದು ಹೋಗಬೇಕು. ಇಲಾಖೆಯವರು ಅದ್ರ ಬಗ್ಗೆ ಕ್ರಮ ತಗೋಬೇಕು. ಯಾವ ಪೊಲೀಸ್ನವ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂಥವ್ರ ಬಗ್ಗೆ ಕ್ರಮ ತಗೊಳ್ಳಿ.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಏಕೀಕರಣ ಸಮಿತಿಯಿಂದ ಒಂದು ಪ್ರತಿಭಟನೆ ಮಾಡ್ತಾವೆ. ಈ ಪ್ರತಿಭಟನೆಯ ಉದ್ದೇಶ ಏನು ಅಂದರೆ, ಇವಾಗ ನಮ್ಮ ಜಿಲ್ಲೆಯ ವರಿಷ್ಠಾಧಿಕಾರಿಗಳು ಒಂದು ಖಡಕ್ ಆದೇಶ ಮಾಡಿದ್ದಾರೆ. ಏನಂದರೆ, ಎಲ್ಲೂ ಕೂಡ ಜೂಜಾಟ, ಇಸ್ಪಿಟ್ ಈ ಥರ ಆಟ ಆಡಿದ್ರೆ ತತ್ಕ್ಷಣದಲ್ಲೇ ಕ್ರಮ ತಗೋತೀವಿ, ಎಲ್ಲೂ ಆಡೋಕ್ಕೆ ಅವಕಾಶ ಇಲ್ಲ ಅಂತ. ನಾವು ಅದನ್ನು ಸ್ವಾಗತಿಸ್ತೇವೆ. ಇಸ್ಪಿಟ್ ಆಟ ಆಡುವಂಥದ್ದು ನಾವು ಸ್ವಾಗತಿಸ್ತಾ ಇದ್ದೀವಿ. ಅದೇ ರೀತಿ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಹೇಳುವುದೇನೆಂದರೆ, ಪೊಲೀಸ್ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಇವತ್ತು ಆನ್ಲೈನ್ ಜೂಜಾಟ ನಡೀತಾ ಇದೆ. ರಮ್ಮಿ ಅಂತೆ, ಅದ್ಯಾವುದೋ ಲೋಡ್ ಅಂತ ಏನೇನೋ ನಾನಾ ಥರ ಇವತ್ತು ಆನ್ಲೈನಲ್ಲಿ, ಇವತ್ತು ಮೊಬೈಲಲ್ಲಿ ಜೂಜಾಟ ನಡೀತಾ ಇದೆ. ಅದನ್ನು ಕೂಡ ರದ್ದಾಗಬೇಕು. ಮತ್ತು IPL ಇವತ್ತು ನಮ್ಮ ಯುವಕರುಗಳು ಪ್ರಾಣ ಕಳ್ಕೊತಾ ಇದ್ದಾರೆ. IPL ದಂಧೆ ನಡೀತಾ ಇದೆ. ಬುಕ್ಕಿಗಳು ಅಂತ ಸೇರ್ಕೊಂಡ್ರೆ, ಯಾರ್ಯಾರೋ ಸೇರ್ಕೊಂಡ್ರೆ ನಮ್ಮ ಮಕ್ಕಳು ಬಲಿ ಆಯ್ತಾ ಇದ್ದಾರೆ. ಅವನ್ನು ಕೂಡ ಬ್ಯಾನ್ ಮಾಡಬೇಕು ಅಂತ ಹೇಳೋಕ್ಕೋಸ್ಕರವೇ ಇವತ್ತು ಒಂದು ಸಾಂಕೇತಿಕವಾಗಿ ಏಕೀಕರಣ ಸಮಿತಿಯಿಂದ ಒಂದು ಪ್ರತಿಭಟನೆ ಮಾಡಿದ್ದೀವಿ.
ಯುಗಾದಿ ಸಂಭ್ರಮ ಹಿನ್ನೆಲೆ ಶ್ರೀರಂಗಪಟ್ಟಣದಲ್ಲಿ ಚಾಮುಂಡೇಶ್ವರಿ ದೇವಿಗೆ ಭಕ್ತರಿಂದ ಉಯ್ಯಾಲೋತ್ಸವ ನಡೆಯಿತು. ಯುಗಾದಿ ಹಬ್ಬದ ಅಂಗವಾಗಿ ದೇವಿಯನ್ನ ಪಲ್ಲಕ್ಕಿಯಲ್ಲಿಟ್ಟು ಪಟ್ಟಣದಲ್ಲಿ ಮೆರವಣಿಗೆ ಬಳಿಕ ದೇಗುಲದ ಬಳಿ ಪಲ್ಲಕ್ಕಿ ಸಮೇತ ದೇವಿಗೆ ಉಯ್ಯಾಲೋತ್ಸವ ನೆರವೇರಿತು. ಶ್ರೀ ಚಾಮುಂಡೇಶ್ವರಿ ದೇವಿಗೆ ಜೈಕಾರ ಕೂಗುತ್ತಾ ಉಯ್ಯಾಲೋತ್ಸವ ಭಕ್ತ ಸಮೂಹ ಕಣ್ತುಂಬಿಕೊಂಡ್ರು. ಕೆಆರ್ಪೇಟೆ ತಾಲೂಕಿನ ಬೋಳಮಾರನಹಳ್ಳಿ ಗ್ರಾಮದ ಲಕ್ಷ್ಮೀನಾರಾಯಣ ಯುವಕರ ಸಂಘ ಆಯೋಜಿಸಿದ್ದ ಡಾಕ್ಟರ್ ಸೂರಜ್ ರೇವಣ್ಣ ಕಪ್ಗೆ ಶಾಸಕ ಎಚ್ಡಿ ಮಂಜು ಚಾಲನೆ ನೀಡಿದರು. ಸ್ವತಃ ಶಾಸಕ ಎಚ್ಡಿ ಮಂಜು ಪಂಚೆ ಮೇಲೆತ್ತಿ ಕಟ್ಟಿ ಕಬಡ್ಡಿ ಅಖಾಡಕ್ಕಿಳಿದ್ರು. ಶಾಸಕರ ಕ್ರೀಡಾ ಉತ್ಸವ ಕಂಡು ಕ್ರೀಡಾಪಟುಗಳು ದಂಗಾದ್ರು.
ಜನಪ್ರಿಯ ಶಾಸಕರು ಇದೀಗ ಬೋಳ್ಮಾರಳ್ಳಿಯ ಸ್ಥಳೀಯ ನೆಲದ ಪ್ರತಿಭೆಗಳನ್ನು ಪರಿಚಯಿಸಿಕೊಳ್ತಾ ಇದ್ದಾರೆ. ಶಾಲಾ ವಿದ್ಯಾರ್ಥಿಗಳು, ಪ್ರೌಢಶಾಲಾ ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳು ಈ ಆಟಗಾರರನ್ನ ಪರಿಚಯಿಸಿಕೊಳ್ತಾ ಇದೀಗ ರೈಡ್ ಮಾಡಿ ಅವರು ಕೂಡ ಮೈಸೂರು ವಿಶ್ವವಿದ್ಯಾಲಯದ ಪ್ರತಿಷ್ಠಿತ ಒಬ್ಬ MLA ಆಗಿದ್ದಾರೆ. ನಮ್ಮ ಸೌಭಾಗ್ಯ, ಜನತೆಯ ಆಶೋತ್ತರಗಳು ಈಡೇರಿಸಿದ ಒಬ್ಬ ಹಿರಿಯ ಮಾಜಿ ಕಬಡ್ಡಿ ಪರವಾಗಿ MLA ಮಂಜಣ್ಣನವರು ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದ.
ಜನಪ್ರಿಯ ಶಾಸಕರು.
ಕಬಡ್ಡಿ ಪಂದ್ಯಾವಳಿ ಉದ್ಘಾಟಿಸಿ ಆಟಗಾರರಿಗೆ ಶಾಸಕರಿಂದ ಶುಭ ಹಾರೈಸಲಾಯಿತು.
ಇವತ್ತು ಬೋಳ್ಮಾರ್ನಹಳ್ಳಿ ನನ್ನ ಅಚ್ಚುಮೆಚ್ಚಿನ ಗ್ರಾಮ. ಈ ಗ್ರಾಮದ ಲಕ್ಷ್ಮೀ ನರಸಿಂಹಸ್ವಾಮಿ ಯುವಕರ ಸಂಘದ ವತಿಯಿಂದ ಒನಲು ಬೆಳಕಿನ ಕಬಡ್ಡಿ ಕಾರ್ಯಕ್ರಮ ಯುಗಾದಿ ಕಪ್ ಎಂಬ ಹೆಸರಿನಲ್ಲಿ ಹಿಂದೂಗಳ ಹೊಸ ವರ್ಷ ಯುಗಾದಿ, ಬಹುತೇಕ ಸಾಂಪ್ರದಾಯಿಕವಾಗೂ ಸಹ ಹೊಸ ವರ್ಷ ನಮಗೆ ಯುಗಾದಿನ. ಯಾಕೆ ಅಂದರೆ ಪ್ರಾಕೃತಿಕವಾಗಿಯೇ ಬದಲಾವಣೆ ಆಗುವಂಥ ಒಂದು ಸನ್ನಿವೇಶ ತಮಗೆಲ್ಲ ಗೊತ್ತಿರೋ ಹಾಗೆ ಹಳೆದನ್ನೆಲ್ಲ ಬಿಟ್ಟು ಹೊಸತನವನ್ನು ತರುವಂಥ ಒಂದು ವಾತಾವರಣ. ಹಾಗಾಗಿ ಯುಗಾದಿಯನ್ನು ಹೊಸ ವರ್ಷವಾಗಿ ನಾವೆಲ್ಲರೂ ಸಹ ಆಚರಣೆ ಮಾಡ್ತೀವಿ. ಆ ಯುಗಾದಿಯೊಂದು ಯುಗಾದಿ ಹಬ್ಬದ ಪ್ರಯುಕ್ತ ಯುಗಾದಿ ಕಪ್ ಎಂಬ ಹೆಸರಿನಲ್ಲಿ ಬೋಳ್ಮನಹಳ್ಳಿನಲ್ಲಿ ಒನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ರಿ. ನಾನು ಸಹ ಪದವಿ ವ್ಯಾಸಂಗ ಮಾಡಬೇಕಾದ್ರೆ ಕಬಡ್ಡಿ ಟೂರ್ನಿಮೆಂಟ್ ನಮ್ಮೂರಿನಲ್ಲಿ ನಡೆಸ್ತಿದ್ವಿ. ಗ್ರಾಮೀಣ ಪ್ರದೇಶದ ಅಚ್ಚುಮೆಚ್ಚಿನ ಒಂದು ಆಟ ಕಬಡ್ಡಿ. ಮಧ್ಯದಲ್ಲಿ ಕೆಲವು ವರ್ಷಗಳ ಒಂದು 8-10 ವರ್ಷ ಸ್ವಲ್ಪ ಮರೆಯಾಗಿತ್ತು ಈ ಒಂದು ಪಂದ್ಯ. ತದನಂತರ ಇವಾಗ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ತುಂಬಾ ಮುನ್ನೆಲೆ ಬಂದಿದೆ. ಪ್ರೋ ಕಬಡ್ಡಿ ಎಂಬ ಒಂದು ಹೆಸರಿನಲ್ಲಿ ಇವತ್ತು ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಆಟವನ್ನು ತುಂಬಾ ಚೆನ್ನಾಗಿ ವೀಕ್ಷಣೆ ಮಾಡ್ತಾರೆ. ತುಂಬಾ ಚೆನ್ನಾಗಿ ಆಡುವಂತ ಆಟಗಾರರ ಆಯ್ಕೆ ಮಾಡಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಎಲ್ಲ ಮಾಧ್ಯಮಗಳು ಸಹ ಬಿಂಬಿಸ್ತಾ ಇದೆ. ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಹೇಳಿ ಕೇಳಿ ನಾನೂ ಸಹ ಒಬ್ಬ ಕಬಡ್ಡಿ ಆಟಗಾರ, ಯೂನಿವರ್ಸಿಟಿಯ ಪ್ರತಿನಿಧಿಸಿ ಆಡಿದಂಥ ಪ್ರಸಂಗ ನಮಗೂ ಸಹ ಇವತ್ತು ಕಣ್ಮುಂದೆ ಬರುತ್ತೆ. ಇದೊಂದು ಗ್ರಾಮೀಣ ಕ್ರೀಡೆ ಆದರೂ ಸಹ ಉತ್ತಮವಾದ ಕ್ರೀಡೆ, ಮೈ ರೋಮಾಂಚನವಾಗುವಂಥ ಕ್ರೀಡೆ. ನಾನು ಇವತ್ತು ಶಾಸಕನಾಗಿದ್ದು ಸಹ ಪ್ರೋ ಕಬಡ್ಡಿ ಸೀಸನ್ನಲ್ಲಿ ನಾನು ಸಹ ನೇರವಾಗಿ ಆ ಪಂದ್ಯವನ್ನು ವೀಕ್ಷಣೆ ಮಾಡುವಂಥ ಬಹುತೇಕ ಏನೇ ಬೇರೆ ಕೆಲಸಗಳಿದ್ರು ಸಹ ಅದನ್ನ ಬದಿಗೊಟ್ಟು ಬಂದು ಪಂದ್ಯವನ್ನು ವೀಕ್ಷಣೆ ಮಾಡ್ತೀವಿ. ಬಂಧುಗಳ, ಇವತ್ತು ತಮ್ಮ ಗ್ರಾಮದಲ್ಲಿ ನಾವು ಅವಾಗಲಿಂದಲೂ ಆಡ್ತಿದ್ದಾಗ ಸಹ ಅವಾಗಲೂ ಸಹ ಟೂರ್ನಮೆಂಟ್ಗಳಲ್ಲಿ ಸಿಂಧಘಟ್ಟ ಸಹ ಜಾಸ್ತಿ ನಡೆಸ್ತಿತ್ತು. ಬಹುತೇಕ ಸಿಂಧಘಟ್ಟ ಗ್ರಾಮದ ಎರಡು ಮೂರು ಜನ ಯುವಕ ಮಿತ್ರರು ಉತ್ತಮ ಕಬಡ್ಡಿ ಆಟಗಾರರು ಇವತ್ತು ವಿವಿಧ ಇಲಾಖೆಗಳಲ್ಲಿ ಸರ್ಕಾರಿ ಹುದ್ದೆಯನ್ನು ಗಿಟ್ಟಿಸ್ಕೊಂಡಿದ್ದಾರೆ ಉತ್ತಮವಾದ ಆಟಗಾರರು.